ಎಲ್ಲ ಪ್ರೇಕ್ಷಕರ ಮನಸ್ಸು ಗೆದ್ದು ಪ್ರೇಕ್ಷಕರು ಶಾಂತ ರೀತಿಯಿಂದ ಕುಳಿತು ಅವರ ನಾಟಕಗಳನ್ನು ಕೇಳ್ತಾ ಇದ್ದದ್ದು ಮತ್ತೊಂದು ವಿಶೇಷವಾಗಿದೆ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಲೋಕದ ಹಲವು ಕವಿಗಳು ಹಾಗೂ ವಚನಕಾರರನ್ನು ಪರಿಚಯಿಸುವ ಕಾರ್ಯಕ್ರಮ ಸಾಹಿತ್ಯ ಲೋಕದ ದಿಗ್ಗಜರು. ಕೇಳಿ ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಸಾಹಿತ್ಯ ಲೋಕದ ದಿಗ್ಗಜರು, ವಿವಿಧ ವಚನಕಾರರು ಹಾಗೂ ಕವಿಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ. ನೀವು ಕೇಳಿ, ನಿಮ್ಮ ಸ್ನೇಹಿತರಿಗೂ ಕೇಳಿಸಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಬಹುದು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಕೇಳೋಣ ಸಾಹಿತ್ಯ ಲೋಕದ ದಿಗ್ಗಜರು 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 ದಿಗ್ಗಜರು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಸಾಹಿತ್ಯ ಲೋಕದ ದಿಗ್ಗಜರು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಪ್ರೀತಿಯ ಸ್ವಾಗತ. ನಿಮ್ಮ ಜೊತೆಯಾಗಿರೋದು ನಿಮ್ಮ ಗೆಳೆಯ ಶರತ್. ಇವತ್ತು ನಿಮ್ಮ ಜೊತೆಯಾಗಿದ್ದೇನೆ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಮತ್ತೊಬ್ಬ ರಂಗಭೂಮಿ ಕಲಾವಿದರನ್ನು ಪರಿಚಯಿಸುವಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಸಂಪೂರ್ಣವಾಗಿ ಎಲ್ಲ ಆಲಿಸಿ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ನಮ್ಮೆಲ್ಲರಿಗೂ ಕೂಡ ಮಹಮ್ಮದ್ ಪೀರ್ ಅನ್ನುವರು ಸರ್ವೇ ಸಾಮಾನ್ಯವಾಗಿ ತಿಳಿದವರು. ಮಹಮ್ಮದ್ ಪೀರ್ ಅವರ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮುಂದುವರೆದು ಮಹಮ್ಮದ್ ಪೀರ್ ಅವರು ತಮ್ಮದೇ ಆದಂತಹ ಒಂದು ನೆಲೆಗಟ್ಟಿನಲ್ಲಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿ ಜನಮೆಚ್ಚುಗೆಯನ್ನು ಗಳಿಸಿದಂಥವರು. ಅವರು ಮುಸಲ್ಮಾನರಾಗಿದ್ದರೂ ಕೂಡ ಕನ್ನಡವನ್ನು ಅಚ್ಚುಕಟ್ಟಾಗಿ ಮಾತನಾಡ್ತಕ್ಕಂಥದ್ದು, ಅಷ್ಟೇ ಅಲ್ಲದೆ ಹಲವಾರು ನಾಟಕಗಳಲ್ಲಿ ಅಭಿನಯಿಸ್ತಕ್ಕಂತಹ ಸಂದರ್ಭದಲ್ಲಿ ಪ್ರೇಕ್ಷಕರ ಕಣ್ಣಲ್ಲಿ ನೀರು ತರಿಸುವಂತಹ ಸನ್ನಿವೇಶವನ್ನು ಸೃಷ್ಟಿಸತಕ್ಕಂತಹ ಶಕ್ತಿ ನಮ್ಮ ಮಹಮ್ಮದ್ ಪೀರ್ ಅವರಿಗೆ ಇದ್ದದ್ದು ವಿಶೇಷ ಅಂತಲೇ ಹೇಳಬಹುದು.
ವಿಶೇಷವಾಗಿ ಕರ್ನಾಟಕದಿಂದ ನಾಟಕ ಕ್ಷೇತ್ರಕ್ಕೆ ಕೊಡಮಾಡಲ್ಪಟ್ಟಂತಹ, ಅಂದರೆ ನಾಟಕ ಕ್ಷೇತ್ರದಲ್ಲಿ ಕರ್ನಾಟಕದಿಂದ ಅತಿ ಹೆಚ್ಚಾಗಿ ತೊಡಗಿಸಲ್ಪಟ್ಟಂತಹ ವ್ಯಕ್ತಿ ನಮ್ಮ ಮಹಮದ್ ಪೀರ್ ಅವರು. ಮಹಮದ್ ಪೀರ್ ಅವರ ಈ ಒಂದು ನಾಟಕದ ಅಭಿನಯಗಳು ಹಲವಾರು ದೇಶಗಳಲ್ಲಿ, ವಿದೇಶಗಳಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂಥದ್ದು ಮತ್ತೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಇವರು ವಿಶೇಷವಾಗಿ ಕರ್ನಾಟಕದವರು ಅಂತಕ್ಕಂಥದ್ದೇ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ. ಆಗಿನ ಕಾಲದಲ್ಲಿ ಇವರ ಒಂದು ನಾಟಕದ ಅಭಿನಯವನ್ನು ಕೇಳೋದಕ್ಕೆ ಪ್ರೇಕ್ಷಕರು ಸಾಲುಗಟ್ಟಿ ಬರ್ತಾ ಇದ್ದಂಥದ್ದು ಮತ್ತೊಂದು ವಿಶೇಷತೆ. ಆದರೆ ಇದಿಷ್ಟೇ ಅಲ್ಲದೆ ಅವರ ಅಭಿನಯಗಳು ನಾಟಕ ಸನ್ನಿವೇಶಗಳಲ್ಲಿ ಅವರು ಮಾಡ್ತಕ್ಕಂತಹ ಪಾತ್ರಗಳಲ್ಲಿ ಅವರು ತಲ್ಲೀನರಾಗಿ ಅಭಿನಯಿಸ್ತಕ್ಕಂಥದ್ದು ಅಷ್ಟೇ ಅಲ್ಲದೆ ಎಲ್ಲ ಪ್ರೇಕ್ಷಕರ ಮನಸ್ಸು ಗೆದ್ದು ಪ್ರೇಕ್ಷಕರು ಶಾಂತ ರೀತಿಯಿಂದ ಕುಳಿತು ಅವರ ನಾಟಕಗಳನ್ನು ಕೇಳ್ತಾ ಇದ್ದದ್ದು ಮತ್ತೊಂದು ವಿಶೇಷವಾಗಿದೆ. ಇವರು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ತಮ್ಮದೇ ಆದಂತಹ ನಾಟಕ ಅಭಿನಯ ಶೈಲಿಯನ್ನು ನಟರಾಗಿ ನಟನೆ ಮಾಡ್ತಕ್ಕಂತಹ ಕೌಶಲ್ಯವನ್ನು ಬೆಳೆಸಿಕೊಂಡದ್ದು ಮತ್ತೊಂದು ವಿಶೇಷ ಅಂಶವಾಗಿದೆ. ಕನ್ನಡ ಸಾಹಿತ್ಯ ಹಾಗೂ ರಂಗಭೂಮಿಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದಂತಹ ವ್ಯಕ್ತಿ ಮಹಮದ್ ಪೀರ್ ಅವರು. ಇವರ ಮತ್ತೊಂದು ವಿಶೇಷತೆ ಅಂದರೆ ಪರದೆಯ ಮೇಲೆ ಅಥವಾ ನಾಟಕದ ಅಭಿನಯದ ರಂಗಭೂಮಿಗೆ ಬಂದಾಗ ಅವರು ನಡೆದುಕೊಳ್ತಕ್ಕಂತಹ ರೀತಿ ನೀತಿಗಳು ಇಷ್ಟೇ ಅಲ್ಲದೆ ಅವರ ಅಭಿನಯಗಳು ಪ್ರೇಕ್ಷಕರಿಗೆ ಇಷ್ಟವಾಗ್ತಿದ್ದವು. ಅಷ್ಟೇ ಅಲ್ಲದೆ ಕನ್ನಡ ಸಾಹಿತ್ಯದಲ್ಲಿ ಮಾಡ್ತಕ್ಕಂತಹ ಎಲ್ಲ ನಾಟಕಗಳಲ್ಲಿಯೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಹಿರಿಯ ಕಿರಿಯ ಕಲಾವಿದರನ್ನು ತಮ್ಮ ಕಡೆ ಸೆಳೆದುಕೊಳ್ಳುವುದರ ಜೊತೆಗೆ ಅವರಲ್ಲಿಯೂ ಕೂಡ ನಾಟಕದ ಮೇಲೆ ತಮ್ಮ ಅಭಿನಯದ ಮೇಲೆ ಪ್ರೀತಿ ಮೂಡುವಂತೆ ಮಾಡಿದ್ದು ಮತ್ತೊಂದು ಅಂಶ ಎಂದೇ ಗುರುತಿಸಬಹುದು. ನಂತರದಲ್ಲಿ ಶ್ರೀಕಂಠ ನಾಟಕ ವಿಳಾಸ ಅಂತಕ್ಕಂತಹ ಒಂದು ನಾಟಕ ಸಭೆಯಲ್ಲಿ ನಟಭಯಂಕರ ಅಂತಕ್ಕಂತಹ ನಾಟಕದಲ್ಲಿ ಅಭಿನಯಿಸ್ತಕ್ಕಂಥದ್ದು. ಇದಿಷ್ಟೇ ಅಲ್ಲದೆ ಅವರು ನಂತರದಲ್ಲಿ ನಾಟಕದಲ್ಲಿ ಪ್ರಾವೀಣ್ಯತೆಯನ್ನು ಪಡೆದುಕೊಳ್ತಕ್ಕಂಥದ್ದು. ನಂತರದಲ್ಲಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅವರು ತಮ್ಮದೇ ಆದಂತಹ ನಾಟಕ ಕಂಪನಿಯನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು ಇಲ್ಲಿ ಗಮನಾರ್ಹ ಅಂಶವಾಗಿದೆ. ಇದರಿಂದ ಬಹಳಷ್ಟು ಅವರು ಕಲ್ತ್ಕೊಳ್ತಾರೆ. ಅಂದರೆ ಸಣ್ಣ ಸಣ್ಣ ಪಾತ್ರಗಳಲ್ಲಿ ಅಭಿನಯಿಸ್ತಾ ಅವರು ತಮ್ಮ ಕಲೆಯನ್ನು ಹೆಚ್ಚಿಸಿಕೊಳ್ಳೋದರ ಜೊತೆಗೆ ತಾವೂ ಕೂಡ ಒಂದಿಷ್ಟು ಕಲೆಯನ್ನು ಕಲ್ತ್ಕೊಳ್ತಾರೆ. ನಂತರದಲ್ಲಿ ಕೃಷ್ಣಲೀಲಾ ಅಂತಕ್ಕಂತಹ ನಾಟಕದಲ್ಲಿ ವಿಜಯ ಅಂತಕ್ಕಂತಹ ಪಾತ್ರದಲ್ಲಿ ಕಾಣಿಸಿಕೊಂಡು ಜನಮೆಚ್ಚುಗೆಯನ್ನು ಗಳಿಸುವುದರ ಜೊತೆಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದು ತಮ್ಮ ವಿಭಿನ್ನವಾದ ಶೈಲಿಯನ್ನು ಪ್ರದರ್ಶನ ಮಾಡಿದ್ದು ಗಮನಾರ್ಹವೆನಿಸುತ್ತದೆ. ನಂತರದಲ್ಲಿ ಸಂಸಾರ ನೌಕಾ ಅಂತಕ್ಕಂತಹ ನಾಟಕದಲ್ಲಿಯೂ ಕೂಡ ಬಹಳಷ್ಟು ಮನೋರಂಜನೆಯನ್ನು ಕೊಡ್ತಕ್ಕಂಥದ್ದು. ಇಷ್ಟೇ ಅಲ್ಲದೆ ಕನ್ನಡ ಸಾಹಿತ್ಯದಲ್ಲಿ ರಂಗಭೂಮಿಯಲ್ಲಿ ಹೊಸ ಪ್ರಪಂಚವನ್ನು ಸೃಷ್ಟಿಸಿದ್ದು ಮತ್ತೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಬುದ್ಧನ ಪಾತ್ರಗಳು ಅಥವಾ ಬುದ್ಧನ ನಾಟಕಗಳಲ್ಲಿ ಅಭಿನಯಿಸ್ತಕ್ಕಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ನೋಡುಗರು ಕೇಳುಗರಿಗೆ ಕಣ್ಣಲ್ಲಿ ನೀರು ತರಿಸ್ತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾದದ್ದು ಮತ್ತೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಪ್ರಿಯ ಸ್ನೇಹಿತರೆ, ಇವರು ಮುಸಲ್ಮಾನರಾಗಿದ್ದರೂ ಕೂಡ ಹಲವಾರು ದೇವರ ಪಾತ್ರಗಳಲ್ಲಿ ಅಭಿನಯಿಸಿ ತಮ್ಮ ಛಾಪನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತೆಗೆದುಕೊಂಡು ಹೋದದ್ದು ಮತ್ತೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಕೃಷ್ಣನ ಪಾತ್ರ ಇರ್ಬೋದು, ಬುದ್ಧನ ಪಾತ್ರ ಇರ್ಬೋದು, ಬಹುತೇಕ ಎಲ್ಲ ಪಾತ್ರಗಳಲ್ಲಿಯೂ ಕೂಡ ಕಾಣಿಸಿಕೊಂಡು ಜನರ ಕಣ್ಣಲ್ಲಿ ನೀರು ತರಿಸ್ತಕ್ಕಂತಹ ಸನ್ನಿವೇಶಗಳು ಇವರ ಮತ್ತೊಂದು ವಿಶೇಷ ಅಂಶ ಎಂದು ಗುರುತಿಸ್ತೇವೆ. ನಂತರದಲ್ಲಿ H L M Simha, H L Ramashastri ಬಹುತೇಕ ರಂಗಭೂಮಿ ಕಲಾವಿದರ ಪರಿಚಯ ಆಗುತ್ತೆ. ಇದರಿಂದ ಇವರ ಕಲೆಯನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳೋದಕ್ಕೆ ಸಹಾಯಕವಾಗುತ್ತೆ. ಅವರು ಕೂಡ ಹಲವಾರು ನಾಟಕಗಳಲ್ಲಿ ಅಭಿನಯ ಮಾಡೋದಕ್ಕೆ ಅವಕಾಶ ಕಲ್ಪಿಸಿಕೊಡುವುದರ ಜೊತೆಗೆ ನಾಟಕ ನಿರ್ದೇಶನಗಳಲ್ಲಿಯೂ ಕೂಡ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡದ್ದು ಮತ್ತೊಂದು ವಿಶೇಷತೆ ಅಂತಲೇ ಹೇಳ್ಬೋದು.
ಇವರು ಮೈಸೂರು ಸೇರಿದಂತೆ ಹಲವಾರು ಕಡೆ ಅಭಿನಯ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಸಂಗೀತ, ಹಿನ್ನೆಲೆ ಸಂಗೀತಗಳು ಹಾಗೆ ಜನರ ಮೆಚ್ಚುಗೆಯನ್ನು ಗಳಿಸುವ ಬಗೆಗಳನ್ನು ತಿಳಿದುಕೊಳ್ಳುವುದರ ಜೊತೆಗೆ ಜನರಿಗೆ ಯಾವ ರೀತಿಯ ನಾಟಕಗಳನ್ನು ಅಭಿನಯ ಮಾಡಬೇಕು, ಹೇಗೆ ಅಭಿನಯ ಮಾಡಬೇಕು ಅಂತಕ್ಕಂತಹ ಕಲೆಯನ್ನು ಕರಗತ ಮಾಡಿಕೊಂಡು ಜನರ ಪ್ರೀತಿಗೆ ಪಾತ್ರರಾದದ್ದು ಮತ್ತೊಂದು ಅಂಶವೆಂದು ಗುರುತಿಸ್ತೇವೆ. ಮಹಮದ್ ಪೀರ್ ಅವರ ಬಾಲ್ಯದ ಬಗ್ಗೆ ಸ್ವಲ್ಪ ನೋಡೋದಾದರೆ, ಮಹಮದ್ ಪೀರ್ ಅವರು ಗುಬ್ಬಿ ಈರಣ್ಣ ಕಂಪನಿಯಲ್ಲಿ ತಮ್ಮ ಬಾಲನಟರಾಗಿ ತಮ್ಮ ನಾಟಕ ರಂಗವನ್ನು, ಅಂದರೆ ನಾಟಕದ ಅಭಿನಯವನ್ನು ಪ್ರಾರಂಭಿಸಿದ್ದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಅವರ ತಂದೆ ಹುಸೇನ್ ಸಾಬ್ ಪೀರ್ ಅವರು ಕೂಡ ನಾಟಕ ಕಲಾವಿದರಾಗಿದ್ದದ್ದು ಇವರಿಗೆ ಒಂದು ಬೆಳಕಾಗಿದ್ದು ಪ್ರಮುಖವಾಗಿ ನಾವಿಲ್ಲಿ ಗುರುತಿಸ್ತೇವೆ. ಯಾರೇ ಆದರೂ ಕೂಡ ಒಂದು ಕಲೆಯನ್ನು ಬೆಳೆಸ್ಕೋಬೇಕು ಅಂದರೆ ಅವರ ಮನೆಯಲ್ಲಿ ತಕ್ಕ ವಾತಾವರಣ ಇದ್ದಾಗ ಮಾತ್ರ ಇಂತಹ ಸನ್ನಿವೇಶಗಳು ಸಾಧ್ಯವಾಗುತ್ತೆ ಅನ್ನೋದಕ್ಕೆ ಇವರು ಸಾಕ್ಷಿಯಾಗಿದ್ದಾರೆ. ಇದರಿಂದಾಗಿ ನಮ್ಮ ಪೀರ್ ಅವರಿಗೆ ನಾಟಕದ ಗೀಳು ಹತ್ತಿಕೊಂಡಿತು. ನಂತರದಲ್ಲಿ ಬಾಲ್ಯದಲ್ಲಿಯೇ ಸ್ತ್ರೀ ಪಾತ್ರದಲ್ಲಿ ಅಭಿನಯಿಸುವುದರ ಮೂಲಕ ಜನರ ಮನಗೆದ್ದದ್ದು ಮತ್ತೊಂದು ವಿಶೇಷತೆ ಅಂತಲೇ ಇಲ್ಲಿ ಹೇಳಬಹುದು. ಇವರು ರಂಗಭೂಮಿ ಕ್ಷೇತ್ರದಲ್ಲಿ ಬಹಳ ಬೇಡಿಕೆಯ ಒಬ್ಬ ಕಲಾವಿದರಾಗಿದ್ದರು. ವಿಶೇಷವಾಗಿ ಸ್ತ್ರೀ ಪಾತ್ರ ಅಭಿನಯಕ್ಕಾಗಿ ಇವರನ್ನು ಹೆಚ್ಚಾಗಿ ಕರೀತಿದ್ದದ್ದು ಮತ್ತೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಇದನ್ನು ಗಮನಿಸಿದ ಗುಬ್ಬಿ ಈರಣ್ಣ ಅವರು ತಮ್ಮ ವಿಶೇಷ ತರಬೇತಿಯಿಂದ ಇವರಿಗೆ ಮತ್ತಷ್ಟು ಜ್ಞಾನವನ್ನು ಧಾರೆ ಎರೆದದ್ದು ಇಲ್ಲಿ ಪ್ರಮುಖವೆನಿಸುತ್ತದೆ. ನಂತರದಲ್ಲಿ ಸುದೀರ್ಘ ಇವರ ಒಡನಾಟ ಗುಬ್ಬಿ ಈರಣ್ಣ ಕಂಪನಿಯ ಜೊತೆಯಲ್ಲಿತ್ತು. ಇವರ ಒಂದು ಅಭಿನಯ ಚಾತುರ್ಯ ಕೌಶಲ್ಯಗಳು ಗುಬ್ಬಿ ಈರಣ್ಣ ಕಂಪನಿಯ ಯಶಸ್ಸಿಗೆ ಕಾರಣ ಆಗುವುದರ ಜೊತೆಗೆ ಇವರ ಕಲೆಯ ಪ್ರದರ್ಶನಕ್ಕೆ ಒಂದಿಷ್ಟು ಅವಕಾಶ ಕಲ್ಪಿಸಿಕೊಟ್ಟದ್ದು ಮತ್ತೊಂದು ಅಂಶವೆಂದು ಗುರುತಿಸುತ್ತೇವೆ. ವಿಶೇಷವಾಗಿ ಮಹಮ್ಮದ್ ಪೀರ್ ಅವರ ರಂಗಭೂಮಿಯ ಅಭಿನಯವು ಪ್ರಮುಖವಾಗಿ ರಂಗಭೂಮಿಯ ಕಲಾವಿದರ ಅಥವಾ ರಂಗಭೂಮಿಯ ನಾಟಕ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಅವರಿಗಿತ್ತು. ಅಂದರೆ ಅವರ ಅಭಿನಯದಿಂದ ಅವರ ಭಾವನೆಗಳು, ಅವರ ರೀತಿ ನೀತಿಗಳು, ಅವರ ನಡವಳಿಕೆಗಳು ಪ್ರೇಕ್ಷಕರನ್ನು ಮಂತ್ರಮುಗ್ಧರನ್ನಾಗಿಸುತ್ತಿತ್ತು. ಇಷ್ಟೇ ಅಲ್ಲದೆ ಅವರ ಒಂದು ಅಭಿನಯ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿತ್ತು. ಇದರ ಮೂಲಕ ನಾಟಕಗಳು ಯಶಸ್ವಿಯಾದದ್ದು ಮತ್ತೊಂದು ಅಂಶವೆಂದು ಗುರುತಿಸ್ತೇವೆ. ಹೀಗೆ ಮಹಮದ್ ಪೀರ್ ಅವರು ತಮ್ಮ ಕಲೆಯ ಮೂಲಕ ಎಲ್ಲ ಜನರ ಮನಸ್ಸನ್ನು ಗೆಲ್ಲುವುದರ ಜೊತೆಗೆ ರಂಗಭೂಮಿ ಕಲಾವಿದರ ಜೊತೆಗೂಡಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿ ತಮ್ಮನ್ನು ತಾವು ತೊಡಗಿಸಿಕೊಂಡದ್ದು ವಿಪರ್ಯಾಸವೇ ಸರಿ ಅನಿಸುತ್ತೆ. ಇವರ ಬಗ್ಗೆ, ಅಂತಿಮ ಜೀವನದ ಬಗ್ಗೆ ಸಾಕಷ್ಟು ಮಾಹಿತಿಗಳು ಲಭ್ಯ ಇಲ್ಲ. ಹಾಗಾಗಿ ಇವರ ನಾಟಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಂತಹ ವ್ಯಕ್ತಿಯನ್ನು ನಾವು ಇವತ್ತಿನ ಸಂಚಿಕೆಯಲ್ಲಿ ಪರಿಚಯ ಮಾಡಿಕೊಂಡಿದ್ದೇವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅದಕ್ಕೂ ಮೊದಲು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನೀವೇ ಮೊದಲು ನೋಡ್ಬೋದು. ಇದಿಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಇರುತ್ತೆ, ನಿಮ್ಮ ಸ್ನೇಹಿತರದು ಸ್ನೇಹಿತರು ಇರ್ತಾರೆ, ಅವರಿಗೆಲ್ಲ ಶೇರ್ ಮಾಡಿ, ಹಾಗೆ ಜ್ಞಾನವನ್ನು ಹಂಚುವ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.